ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಗಳ ಸಂಖ್ಯೆ 3ರಿಂದ 2ಕ್ಕೆ ಇಳಿಸುವುದು, ಪ್ರಶ್ನೆ ಪತ್ರಿಕೆ ಪದ್ಧತಿಯಲ್ಲಿ ಸರಳೀಕರಣಕ್ಕೆ ಒತ್ತು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ದಾವಣಗೆರೆ ಜಿಲ್ಲೆಯ Jagalur ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ವತಿಯಿಂದ ಶನಿವಾರ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ತಾಲೂಕು ಕಚೇರಿ ಎದುರು ಜಮಾಯಿಸಿ ಗ್ರೇಡ್ 2 ತಹಸೀಲ್ದಾರ್ ಮಂಜಾನಂದ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಸಂಘದ ತಾಲೂಕಾಧ್ಯಕ್ಷ ಮಹಾಂತೇಶ್ ಮಾತನಾಡಿ, ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಬಗ್ಗೆ ಶಿಕ್ಷಕರು ಒತ್ತಡದಲ್ಲಿ ಕಾರ್ಯನಿರ್ವಹಣೆ ಮಾಡುವಂತಾಗಿದೆ. ಅಲ್ಲದೆ ರಜೆ ದಿನಗಳಲ್ಲೂ ಶಾಲೆ ಹಾಗೂ ಇಲಾಖೆ ಕೆಲಸ ಭಾರಗಳ ಮಧ್ಯೆ ವರ್ಷದಲ್ಲಿ 3 ವಾರ್ಷಿಕ ಪರೀಕ್ಷೆಗಳು, ಕಾಲಮಿತಿ, ವೇತನ ಭರ್ತಿ ವಿಳಂಬ, ವೇತನ ಪದ್ಧತಿ ಸಮಸ್ಯೆ, ಅನುದಾನಿತ ಶಾಲಾ ಶಿಕ್ಷಕರ ನೇಮಕ ಅನುಮತಿ ನೀಡುತ್ತಿರುವುದು ಸೇರಿದಂತೆ ವಿವಿಧ ಸಮಸ್ಯೆಗಳನ್ನು ಪ್ರೌಢಶಾಲೆ ಶಿಕ್ಷಕರು ಅನುಭವಿಸುತ್ತಿದ್ದಾರೆ. ಸರ್ಕಾರ ಕೂಡಲೇ ಇತ್ತ ಗಮನ ಹರಿಸುವ ಮೂಲಕ ಶಿಕ್ಷಕರ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರವನ್ನು ಒತ್ತಾಯಿಸಿದರು.
ಇವತ್ತು ನಾವು ಕೊಡುವಂತಿರೋ ಮನವಿಯ ಉದ್ದೇಶ ಇಷ್ಟೇ. SSLCಯಲ್ಲಿ ಕಾರ್ಯಭಾರದ ಒತ್ತಡ, ಆ ಪರೀಕ್ಷಾ ಗೊಂದಲಗಳ ನಿವಾರಣೆ, ICSE ಮತ್ತು CBSE ಮಾದರಿಯಲ್ಲಿ ಪರೀಕ್ಷೆಗಳನ್ನು ನಡೆಸಿ ಉತ್ತೀರ್ಣತೆಯನ್ನು ನೀಡುವಂತಹುದು ಹಾಗೂ NPS ಅನ್ನು ರದ್ದುಗೊಳಿಸಿ OPS ಅನ್ನು ಜಾರಿಗೊಳಿಸುವಂತಹ ಮುಖ್ಯಾಂಶಗಳು ಹಾಗೂ 15, 10, 20 ವರ್ಷಗಳ ಟೈಮ್ ಬೌಂಡ್ಗಳನ್ನು ನಿಗದಿತ ಅವಧಿಯಲ್ಲಿ ಪ್ರಾಥಮಿಕ ಶಿಕ್ಷಣದಿಂದ ಪ್ರೌಢ ಶಿಕ್ಷಣಕ್ಕೆ ಬಂದಿರುವಂತಹ ಶಿಕ್ಷಕರಿಗೆ ನೀಡುವಂತಹ ಒಂದು ಮುಖ್ಯಾಂಶಗಳನ್ನು ಒಳಗೊಂಡಂತಹ ಮನವಿಯನ್ನು ಈ ಮೂಲಕ ಸರ್ಕಾರದಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಹಾಗೇನೆ ಈ ಮೊದಲು ನಮಗೆ ರಜಾ ಅವಧಿಗಳು ಬೇಸಿಗೆಯಲ್ಲಾಗಿರ್ಬೋದು, ದಸರಾ ರಜೆಗಳಾಗಿರ್ಬೋದು, ದಸರೆಯಲ್ಲಿ 30 ರಜಾ ದಿನಗಳಿತ್ತು, ಬೇಸಿಗೆ ರಜೆಗಳಲ್ಲಿ ಸುಮಾರು 50 ದಿನಗಳ ರಜಾ ದಿನಗಳಿತ್ತು, ಅದರಲ್ಲೂ ಕೂಡ ಕಡಿತಗೊಳಿಸಿದ್ದಾರೆ. ಈ ರೀತಿಯಾಗಿ ರಜಾ ಅವಧಿಗಳಲ್ಲೂ ಸಹ ನಾವು ಕೆಲಸ ಮಾಡುವಂತಹ ಸ್ಥಿತಿಯಲ್ಲಿ ಒತ್ತಡದಲ್ಲಿದ್ದೇವೆ. ಈ ಎಲ್ಲ ಒತ್ತಡಗಳನ್ನು ನಿವಾರಣೆ ಮಾಡಬೇಕು ಅಂತೇಳಿ ಈ ಮೂಲಕ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತಾರೆ.
ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಕಾರ್ಯದರ್ಶಿ ಕಲ್ಲಿನಾಥ್, ಪ್ರೌಢಶಾಲೆ ಸಹ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಮಧು, ಪದಾಧಿಕಾರಿಗಳಾದ ಚಿಕ್ಕಪ್ಪ, ಹನುಮಂತಪ್ಪ, ವೆಂಕಟೇಶ್, ಬಸವರಾಜ್, ಗೋವಿಂದ್, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಮಂಜುನಾಥ್, ಶಿಕ್ಷಕರಾದ ಜ್ಯೋತಿಕುಮಾರ್, ಸಿದ್ದೇಶ್, ಮಧು, ಪಾಲಕ್ಷ, ಕುಮಾರಸ್ವಾಮಿ ಸೇರಿದಂತೆ ಮತ್ತಿತರರಿದ್ದರು.